ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಅರ್ಜುನನಿಗೆ ಸಂಶಪ್ತಕರೊಡನೆ ಯುದ್ಧವು ಎಂಬ ಹತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ಸಂಶಪ್ತಕರು ತಿರುಗಿ ಯುದ್ಧಕ್ಕೆ ಬಂದುದನ್ನು ನೋಡಿ ಅರ್ಜುನನು ಕೃಷ್ಣನನ್ನು ಕುರಿತು, ಕೃಷ್ಣ, ಆ ಸೈನ್ಯಕ್ಕೆ ಎದುರಾಗಿ ರಥವನ್ನು ಬಿಡು. ಇವರು ತಾವು ಜೀವದಿಂದ ಬದುಕಿರುವವರೆಗೆ ಈ ಯುದ್ಧವನ್ನು ಬಿಟ್ಟು ಹೋಗುವುದಿಲ್ಲವೆಂದು ನನಗೆ ತೋರುವುದು. ಈಗ ನನ್ನ ಸರ್ವಶಕ್ತಿಯನ್ನು ತೀರಿಸದೆ ತೋರಿಸದೆ ತೀರದು. ನನ್ನ ಅಸ್ತ್ರ ಬಲವನ್ನು, ಬಾಹುಬಲವನ್ನು, ಧನುಸ್ಸಿನ ಸಾಮರ್ಥ್ಯವನ್ನು ಈಗ ತೋರಿಸುವೆನು. ರುದ್ರನು ಪಶುಗಳನ್ನು ಹೇಗೋ ಹಾಗೆ ಕ್ಷಣ ಮಾತ್ರದಲ್ಲಿ ಇವರನ್ನೆಲ್ಲ ಕೊಂದು ಕೆಡಹುವೆನು ಎಂದನು. ಈ ಮಾತನ್ನು ಕೇಳಿ ಕೃಷ್ಣನು ಮುಗುಳು ನಗೆಯೊಡನೆ ಅರ್ಜುನನನ್ನು ನೋಡಿ ಅವನಿಗೆ ಜಯವಾಗಲೆಂದು ಆಶೀರ್ವದಿಸಿ ಅವನು ಹೇಳಿದ ಕಡೆಗೆಲ್ಲ ಕುದುರೆಗಳನ್ನು ತಟ್ಟಿ ಬಿಡುತ್ತಿದ್ದನು. ಬಿಳಿ ಕುದುರೆಗಳಿಂದ ಹೂಡಿದ ಆ ರಥವು ಆಕಾಶದಲ್ಲಿ ವಿಮಾನವು ಹೇಗೋ ಹಾಗೆ ಅತಿ ವೇಗದಿಂದ ರಣಾಂಗಣದಲ್ಲಿ ತಿರುಗುತ್ತಿದ್ದಿತು. ದೇವದಾನವ ಯುದ್ಧದಲ್ಲಿ ಇಂದ್ರ ರಥವು ಹೇಗೋ ಹಾಗೆ ಅರ್ಜುನನ ರಥವು ಮುಂದಕ್ಕೂ ಹಿಂದಕ್ಕೂ ಮಂಡಲ ಗತಿಯಿಂದಲೂ ವಿಚಿತ್ರ ರೀತಿಯಲ್ಲಿ ಸುತ್ತುತ್ತಿದ್ದಿತು. ಇಷ್ಟರಲ್ಲಿ ನಾರಾಯಣರೆಂಬ ತ್ರಿಗರ್ತ ವೀರರು ವಿವಿಧ ಆಯುಧಗಳನ್ನು ಹಿಡಿದು ಅರ್ಜುನನಿಗೆ ಎದುರಾಗಿ ಬಂದು ಬಾಣ ಪರಂಪರೆಗಳಿಂದ ಅವನನ್ನು ಮುಚ್ಚಿಬಿಟ್ಟರು. ಒಂದು ಮುಹೂರ್ತ ಕಾಲದವರೆಗೆ ಕೃಷ್ಣಾರ್ಜುನರಿದ್ದ ಸ್ಥಳವೇ ಯಾರಿಗೂ ಕಾಣಿಸದಂತಾಯಿತು. ಅರ್ಜುನನ ಕೋಪವು ಅವನ ಯುದ್ಧಾವೇಶವು ಮೊದಲಿಗಿಂತಲೂ ಇಮ್ಮಡಿಯಾಯಿತು. ಅವನ ಮುಖವು ಕೋಪದಿಂದ ವಿವರ್ಣವಾಯಿತು. ಹುಬ್ಬುಗಳು ಗಂಟಿಕ್ಕಿದವು. ಗಾಂಡೀವವನ್ನು ಕೈಗೆತ್ತಿಕೊಂಡನು. ದೇವದತ್ತವೆಂಬ ತನ್ನ ಮಹಾಶಂಖವನ್ನು ಪೂರೈಸಿದನು. ಆಮೇಲೆ ಶತ್ರುಗಳನ್ನೆಲ್ಲ ಒಂದೇ ಕ್ಷಣಕ್ಕೆ ತಂಡ ತಂಡವಾಗಿ ಉರುಳಿಸತಕ್ಕ ತ್ವಷ್ಟೃ ದೇವತಾತ್ಮಕವಾದ ಮಹಾಸ್ತ್ರವೊಂದನ್ನು ಪ್ರಯೋಗಿಸಿದನು. ಆ ಅಸ್ತ್ರವನ್ನು ಬಿಟ್ಟೊಡನೆ ಅದರಿಂದ ಅರ್ಜುನನಿಗೆ ಸಮಾನವಾದ ಬೇರೆ ಬೇರೆ ಸಾವಿರಾರು ಆಕೃತಿಗಳು ಕಾಣಿಸಿದವು. ಅಂತಹ ನಾನಾ ಆಕೃತಿಗಳನ್ನು ನೋಡಿ ಸಂಶಪ್ತಕ ಸೈನ್ಯದವರೆಲ್ಲರೂ ಮೋಹಿತರಾಗಿ ತಮ್ಮಲ್ಲಿಯೇ ಒಬ್ಬರನ್ನೊಬ್ಬರು ಅರ್ಜುನನೆಂದು ಭ್ರಮಿಸಿ ಹೊಡೆದಾಡಲಾರಂಭಿಸಿದರು. ಆಗ ಒಬ್ಬೊಬ್ಬರು, ಇದೋ ಇಲ್ಲಿ ಅರ್ಜುನನು, ಅದೋ ಅಲ್ಲಿ ಗೋವಿಂದನು, ಇದೋ ಪಾಂಡವರು, ಇದೋ ಯಾದವರು ಎಂದು ಹೇಳುತ್ತಾ ತಮ್ಮಲ್ಲಿಯೇ ಒಬ್ಬರನ್ನೊಬ್ಬರು ಹೊಡೆಯಲಾರಂಭಿಸಿದರು. ಹೀಗೆ ನಿನ್ನ ಸೈನಿಕರು ಅರ್ಜುನನ ದಿವ್ಯಾಸ್ತ್ರದಿಂದ ಮೋಹಿತರಾಗಿ ಒಬ್ಬರನ್ನೊಬ್ಬರು ಕೊಂದುದರಿಂದ ಸೈನ್ಯವು ಬಹಳ ಮಟ್ಟಿಗೆ ಕ್ಷೀಣವಾಯಿತು. ಒಬ್ಬೊಬ್ಬರ ಮೈಯಿಂದಲೂ ರಕ್ತವು ಸುರಿಯುತ್ತಿರಲು ಪುಷ್ಪಿತಗಳಾದ ಮುತ್ತುಗದ ಮರಗಳಂತೆ ಕಾಣುತ್ತಾ ಒಬ್ಬರ ಮುಖವನ್ನೊಬ್ಬರು ನೋಡುತ್ತಿದ್ದರು. ಆ ರಕ್ತದಿಂದ ಲೇಪಿತವಾದ ಅವರ ದೇಹವು ರಕ್ತ ಚಂದನವನ್ನು ಬಳಿದಂತೆ ಕಾಣುತ್ತಿದ್ದಿತು.
ಇದೇ ಸಮಯದಲ್ಲಿ ಅರ್ಜುನನು ಗಾಂಡೀವ ಧನುಸ್ಸಿನಿಂದ ತೀಕ್ಷ್ಣ ಬಾಣಗಳನ್ನು ಬಿಡುತ್ತಾ ಸೂರ್ಯನು ಕಿರಣಗಳಿಂದ ಅಂಧಕಾರವನ್ನು ಹೇಗೋ ಹಾಗೆ ನಿನ್ನ ಸೈನಿಕರನ್ನೆಲ್ಲ ತೂರಿಸಿ ಬಿಡುತ್ತಿದ್ದನು. ಆದರೆ ಕೌರವ ಸೈನ್ಯದಲ್ಲಿ ಸತ್ತುಳಿದ ಕೆಲವು ವೀರರು ತಿರುಗಿ ಧನಂಜಯನನ್ನು ಮುತ್ತಿಕೊಂಡು ಎಡಬಿಡದೆ ಬಾಣಗಳನ್ನು ಸುರಿಸುತ್ತಾ ರಥ ರಥಾಶ್ವ ಧ್ವಜಗಳೊಡನೆ ಅವನನ್ನು ಕಣ್ಣಿಗೆ ಕಾಣದಂತೆ ಮುಚ್ಚುತ್ತಿದ್ದರು. ಅರ್ಜುನನು ತನ್ನ ಬಾಣಗಳಿಂದ ಅವರ ಶಸ್ತ್ರಾಸ್ತ್ರಗಳನ್ನೆಲ್ಲ ಭಸ್ಮೀಭೂತವನ್ನಾಗಿ ಮಾಡಿ ಅನೇಕ ವೀರರನ್ನು ಯಮಪುರಿಗೆ ಕಳುಹಿಸಿದನು. ಲುಲಿತ್ತರು, ಮಾಲವರು, ಮಾವೆಲ್ಲಕರು, ತ್ರಿಗರ್ತರು, ಯೌಧೇಯಕರು ಇವರನ್ನೆಲ್ಲ ಬಾಣಗಳಿಂದ ತಲೆಯೆತ್ತದಂತೆ ಅಡಗಿಸುತ್ತಾ ಬಂದನು. ಕಾಲ ಪ್ರೇರಿತರಾಗಿ ಯುದ್ಧಕ್ಕೆ ಬಂದ ಆ ಕ್ಷತ್ರಿಯರು ಕೂಡ ಅರ್ಜುನನ ರಥದ ಮೇಲೆ ವಿವಿಧ ಬಾಣಗಳನ್ನು ಪ್ರಯೋಗಿಸಿದರು. ಒಂದು ಕ್ಷಣ ಮಾತ್ರದಲ್ಲಿಯೇ ಅವರ ಬಾಣ ವರ್ಷದಿಂದ ಅರ್ಜುನನಿದ್ದ ಸ್ಥಳವೇ ತಿಳಿಯದಂತಾಯಿತು. ಅರ್ಜುನನ ಧ್ವಜವಾಗಲಿ ರಥವಾಗಲಿ ರಥವನ್ನು ನಡೆಸತಕ್ಕ ಕೃಷ್ಣನಾಗಲಿ ಯಾರ ಕಣ್ಣಿಗೂ ಗೋಚರಿಸದಂತೆ ಬಾಣಗಳು ಮುಚ್ಚಿಕೊಂಡವು. ಇಷ್ಟರಲ್ಲಿಯೇ ನಿನ್ನ ಸೈನ್ಯದಿಂದ ಕೃಷ್ಣಾರ್ಜುನರಿಬ್ಬರು ಹತರಾದರೆಂಬ ಅಟ್ಟಹಾಸದ ಕೂಗು ಕೇಳಿಸಿತು. ಅಲ್ಲಲ್ಲಿ ನಿನ್ನವರು ಸಂತೋಷದಿಂದ ಬಟ್ಟೆಗಳನ್ನು ಹಾರಿಸುತ್ತಿದ್ದರು. ಕೌರವ ಸೈನ್ಯದಲ್ಲಿ ಭೇರಿ, ಮೃದಂಗ, ಶಂಖಾದಿ ವಾದ್ಯಗಳು ಸಾವಿರಾರು ಕಡೆಗಳಲ್ಲಿ ಕಡೆಗಳಿಂದ ಮೊಳಗುತ್ತಿದ್ದವು. ದೊಡ್ಡ ಸಿಂಹನಾದಗಳನ್ನು ಮಾಡಿದರು. ಆಗ ಕೃಷ್ಣನಿಗೆ ಸ್ವಲ್ಪ ಮೈ ಬೆವರಿದಂತಾಗಿ ಅರ್ಜುನನನ್ನು ಕಾಣದೆ ವ್ಯಸನದಿಂದ, ಅರ್ಜುನ ಎಲ್ಲಿರುವೆ? ನೀನು ಕಣ್ಣಿಗೆ ಬೀಳುವುದಿಲ್ಲವಲ್ಲ, ಬದುಕಿರುವೆಯಾ? ಬೇಗನೆ ಉತ್ತರವನ್ನು ಕೊಡು ಎಂದನು. ಕೃಷ್ಣನ ಈ ಕೂಗನ್ನು ಕೇಳಿದೊಡನೆಯೇ ಧನಂಜಯನು ಆ ಕ್ಷಣವೇ ವಾಯವ್ಯಾಸ್ತ್ರವನ್ನು ಪ್ರಯೋಗಿಸಿ ಅವರ ಬಾಣ ವರ್ಷವನ್ನೆಲ್ಲ ತೂರಿಸಿಬಿಟ್ಟನು. ಅಲ್ಲದೆ ಆ ಅರ್ಜುನನು ಬಿಟ್ಟ ಅಸ್ತ್ರದ ದೇವತೆಯಾದ ವಾಯುವು ಎಲ್ಲ ಸಂಶಪ್ತಕರನ್ನು ಅವರ ಗಜ ತುರಗ ರಥಗಳೊಡನೆಯೂ ಆಯುಧಗಳೊಡನೆಯೂ ತರಗೆಲೆಗಳನ್ನು ಹೇಗೋ ಹಾಗೆ ಬಹುದೂರಕ್ಕೆ ಹಾರಿಸಿಕೊಂಡು ಹೋದನು. ಹೀಗೆಯೇ ಗಾಳಿಯಿಂದ ತೋರಿಸಲ್ಪಟ್ಟ ಆ ಸಂಶಪ್ತಕರ ಗುಂಪು ಮರಗಳಿಂದ ಭಯಪಟ್ಟು ಹಾರುತ್ತಿರುವ ಪಕ್ಷಿಗಳ ಹಿಂಡಿನಂತೆ ಕಾಣಿಸಿದವು. ಹೀಗೆ ಅರ್ಜುನನು ಸಂಶಪ್ತಕ ಸೈನ್ಯವನ್ನೆಲ್ಲ ಕದಲಿಸುವುದಲ್ಲದೆ ತನ್ನ ತೀಕ್ಷ್ಣ ಬಾಣಗಳಿಂದ ಅವರನ್ನು ಹೊಡೆದು ನೂರು ಸಾವಿರ ಲೆಕ್ಕದಿಂದ ಕೊಂದು ಕೆಡಹಿದನು. ಬಾಣಗಳಿಂದ ಕೆಲವರ ತಲೆಗಳನ್ನು ಕಡಿದನು. ಕೆಲವರಿಗೆ ಆಯುಧಗಳೊಡನೆ ತೋಳುಗಳು ತುಂಡಾಗಿ ಬಿದ್ದವು. ಆನೆಯ ಸೊಂಡ ಸುಂಡಿಲಂತೆ ದಪ್ಪಗೆ ದುಂಡಗೆ ದುಂಡಗೆ ದಪ್ಪನಾದ ತೊಡೆಗಳು ಅಲ್ಲಲ್ಲಿ ತುಂಡಾಗಿ ಬಿದ್ದವು. ಆಗ ನಿನ್ನ ಸೈನ್ಯದಲ್ಲಿ ಬೆನ್ನು ಮುರಿದವರು ಕೆಲವರು, ಕಾಲಿಲ್ಲದವರು ಕೆಲವರು, ಕಣ್ಣಿಲ್ಲದವರು ಕೆಲವರು, ತಲೆಯಿಲ್ಲದ ಮುಂಡಗಳು ಕೆಲವರು, ಬೆರಳುಗಳಿಲ್ಲದ ಕೈಗಳು ಕೆಲವು, ಹೀಗೆ ಅನೇಕ ವೀರರ ಅವಯವಗಳು ತುಂಡು ತುಂಡಾಗಿ ಬಿದ್ದವು. ಶಾಸ್ತ್ರೋಕ್ತವಾಗಿ ನಿರ್ಮಿಸಲ್ಪಟ್ಟ ಅವರ ರಥಗಳನ್ನೆಲ್ಲ ಅರ್ಜುನನು ಬಾಣಗಳಿಂದ ಪುಡಿ ಪುಡಿ ಮಾಡಿದನು. ಗಂಧರ್ವ ನಗರದಂತೆ ಶೋಭಿಸುತ್ತಿದ್ದ ರಥಗಳು ಮುರಿದವು. ಅದಕ್ಕೆ ಕಟ್ಟಿದ್ದ ಕುದುರೆಗಳು ಆನೆಗಳು ಹತವಾದವು. ಅರ್ಜುನನ ಬಾಣಗಳಿಂದ ಮುರಿದ ರಥಧ್ವಜಗಳೆಲ್ಲ ಎಲೆಯುದುರಿದ ತಾಳೆಯ ಮೋಟು ಮರಗಳಂತೆ ಕಾಣಿಸಿದವು.
ಆನೆಗಳು ತಮ್ಮ ಮೇಲಿನ ಆಯುಧ ಪಾಣಿಗಳೊಡನೆಯೂ ಧ್ವಜ ಪತಾಕೆಗಳೊಡನೆಯೂ ಅಂಕುಶಗಳೊಡನೆಯೂ ವಜ್ರಾಹತಗಳಾದ ವೃಕ್ಷಪೂರ್ಣಗಳಾದ ಪರ್ವತಗಳಂತೆ ಕಾಣಿಸಿದವು. ಹಾಗೆಯೇ ಆ ಸಂಶಪ್ತಕ ಸೈನ್ಯದ ಕುದುರೆಗಳು ಅರ್ಜ ಅರ್ಜುನನ ಬಾಣಗಳಿಂದ ಹತವಾಗಿ ಕಟ್ಟಿದ ಚಾಮರಗಳೊಡನೆಯೂ ಕವಚಗಳೊಡನೆಯೂ ಹರಿದ ನರಗಳುಳ್ಳ ಕಣ್ಣುಗಳೊಡನೆಯೂ ಮೇಲಿನ ಯೋಧರೊಡನೆಯೂ ಉರುಳಿ ಬಿದ್ದಿದ್ದವು. ಪದಾತಿ ಸೈನ್ಯಗಳು ಕೂಡ ಕವಚಗಳು ಹರಿದು ಕೈಯಲ್ಲಿ ಹಿಡಿದ ಕತ್ತಿ, ರುಷ್ಟಿ, ಶಕ್ತಿ ಮುಂತಾದ ಆಯುಧಗಳೊಡನೆಯೇ ಮೃತರಾಗಿ ಕೆಳಗೆ ಬಿದ್ದಿದ್ದರು. ಹೀಗೆಯೇ ಆಗ ಅರ್ಜುನನ ಬಾಣಗಳಿಂದ ಸತ್ತವರು, ಸಾಯುತ್ತಿದ್ದವರು, ಕೆಳಗೆ ಬಿದ್ದವರು, ಬೀಳುತ್ತಿದ್ದವರು, ಓಡುವವರು, ಕೂಗಿಕೊಳ್ಳುವವರು, ಇವರಿಂದ ಯುದ್ಧಭೂಮಿಯು ಭಯಂಕರವಾಯಿತು. ಆಗಾಗ ದೊಡ್ಡ ಧೂಳು ಮೇಲೆ ಬೀಳುವುದು. ರಕ್ತ ವರ್ಷಗಳಿಂದ ಆ ಧೂಳು ತಾನೇ ಶಾಂತವಾಗುವುದು. ಎಲ್ಲೆಲ್ಲಿ ನೋಡಿದರೂ ತಲೆ ಹರಿದ ನೂರಾರು ರುಂಡಗಳು ಕೆಳಗೆ ಬಿದ್ದು ರಣಭೂಮಿಯಲ್ಲಿ ಸಂಚಾರವೇ ಅಸಾಧ್ಯವಾಯಿತು. ಎಲ್ಲೆಲ್ಲಿಯೂ ರೌದ್ರ ಭೀಭತ್ಸ ರಸಗಳಿಗೆ ನೆಲೆಯಾದ ಅರ್ಜುನನ ರಣರಂಗವು ಪ್ರಳಯ ಕಾಲದಲ್ಲಿ ಪ್ರಾಣಿ ಸಂಹಾರಕ್ಕಾಗಿ ಹೊರಟ ಕಾಲರುದ್ರನ ಕ್ರೀಡಾ ಸ್ಥಾನದಂತೆ ಕಾಣಿಸಿತು. ಆಗ ಅರ್ಜುನನಿಂದ ಹತರಾಗಿ ಅನೇಕ ವೀರರು ವೀರ ಸ್ವರ್ಗವನ್ನು ಹೊಂದಿ ಇಂದ್ರನಿಗೆ ಅತಿಥಿಗಳಾದರು. ವೀರರ ಮೃತ ಶರೀರಗಳಿಂದ ರಣರಂಗವೆಲ್ಲ ಮುಚ್ಚಿಹೋಯಿತು. ಹೀಗೆ ಇತ್ತಲಾಗಿ ಅರ್ಜುನನು ಸಂಶಪ್ತಕರೊಡನೆ ಯುದ್ಧದಲ್ಲಿ ಮೈಮರೆತಿದ್ದಾಗ ಅತ್ತಲಾಗಿ ದ್ರೋಣನು ತನ್ನ ಸೈನ್ಯವನ್ನು ದೃಢವ್ಯೂಹವಾಗಿ ಮಾಡಿಕೊಂಡು ಯುಧಿಷ್ಠಿರನಿಗೆ ಎದುರಾದನು. ಅನೇಕ ಯೋಧರು ಶಸ್ತ್ರಧಾರಿಗಳಾಗಿ ಧರ್ಮರಾಜನನ್ನು ಸೆರೆಹಿಡಿಯಬೇಕೆಂಬ ಸಂಕಲ್ಪದಿಂದ ದ್ರೋಣನನ್ನು ಹಿಂಬಾಲಿಸಿದರು. ಉಭಯ ಸೈನ್ಯಕ್ಕೂ ಪ್ರಬಲವಾದ ತುಮುಲ ಯುದ್ಧವು ನಡೆಯಿತು. ಇದು ಹತ್ತೊಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.